ಸ್ವಾತಂತ್ರ್ಯ ಸೇನಾನಿಗಳ ಕನಸೇನಿತ್ತಲ್ಲ ಅದನ್ನು ಪೂರ್ತಿ ಮಾಡುವಂತದ್ರಲ್ಲಿ ಯಶಸ್ವಿ ಆಗಿದ್ದಾರೆ ಅಂತ ಹೇಳಿದ್ರೆ ಅತಿಶಯೋಕ್ತಿ ಆಗೋದಿಲ್ಲ. ಈ ದೇಶದಲ್ಲಿ ಏನೂ ಉತ್ಪಾದನೆ ಆಗ್ತಾ ಇರಲಿಲ್ಲ. ಆದ್ರೆ ಸಣ್ಣ ಸೂಜಿ ಇಟ್ಕೊಂಡು ನ್ಯೂಕ್ಲಿಯರ್ ಬಾಂಬ್ ತಯಾರು ಮಾಡುವಂತಹ ಸಾಮರ್ಥ್ಯ ಈ ರಾಷ್ಟ್ರಕ್ಕೆ ಬಂದಿದೆ. ಸಂಪರ್ಕ ಕ್ಷೇತ್ರದಲ್ಲಿ ಒಂದಾನೊಂದು ಕಾಲದಲ್ಲಿ ಇವತ್ತೊಂದು ಕಡೆಯಿಂದ ಮತ್ತೊಂದು ಕಡೆ ಏನಾದ್ರೂ ಸುದ್ದಿ ಕಳಿಸ್ಬೇಕು ಅಂದ್ರೆ ಹತ್ತಾರು ದಿವಸಗಳು ಹಿಡಿತಾ ಇತ್ತು. ಆದರೆ ಇವತ್ತು ನಾವು ಸುಮಾರು ನೂರ ನಲವತ್ತು ಕೋಟಿಯಲ್ಲಿ ನೂರ ಹತ್ತು ನೂರ ಇಪ್ಪತ್ತು ಕೋಟಿ ಜನರ ಹತ್ರ ಮೊಬೈಲ್ಗಳಿದ್ದಾವೆ. ಇವತ್ತು ಇಡೀ ಜಗತ್ತು ನನ್ನ ಅಂಗೈಯಲ್ಲಿರುವಂತಹ ರೀತಿಯಲ್ಲಿ ಜಗತ್ತಲ್ಲಿ ಏನ್ ನಡೀತಾ ಇದೆ ಅದೆಲ್ಲ ಒಂದು ಮಾಹಿತಿ ನಮ್ಮ ರಾಷ್ಟ್ರೀಯ ನಾಯಕರುಗಳು ಜವಾಹರ್ಲಾಲ್ ನೆಹರೂಜಿಯವರು, ಇವತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು, ಏನವರ ಕನಸುಗಳಿದ್ದು, ಆಮೇಲೆ ಬಂದಂತ ಮೊರಾರ್ಜಿ ದೇಸಾಯಿ ಅವರು ಇರ್ಬೋದು, ಅಂದಿನಿಂದ ಇಂದಿರಾ ಗಾಂಧಿ ಅವರು ಇರ್ಬೋದು, ಇವತ್ತೇನು ಸುಮಾರು ಜನ ವಿ ಪಿ ಸಿಂಗ್ ಅವರು ಇರ್ಬೋದು, ಅದಾದ್ಮೇಲೆ ಬಂದಂತ ರಾಜೀವ್ ಗಾಂಧಿ ಅವರು. ಹೀಗಾಗಿ ಏನವರ ಕಾರ್ಯಕಾಲದಲ್ಲಿ ನೋಡಿ ಇಪ್ಪತ್ತೊಂದನೇ ಶತಮಾನಕ್ಕೆ ಭಾರತ ಬರಬೇಕು ಅಂತ ಹೇಳಿ ಬಾಹ್ಯಾಕಾಶಕ್ಕೆ ಇವತ್ತು ನಾವು ರಾಕೆಟ್ಗಳನ್ನು ಬಿಡುವಂತದರ ಮುಖಾಂತರ ಇವತ್ತು ಮಾಧ್ಯಮದಲ್ಲಿ ಒಂದು ರೀತಿಯ ಕ್ರಾಂತಿ ಆಗಿದೆ. ನೀವು ನೋಡ್ತಾ ಇದ್ದೀರಿ, ಅನೇಕ ಕಾಯ್ದೆಗಳು, ಅನೇಕ ಇವತ್ತು ಯೋಜನೆಗಳನ್ನು ತಂದು ಈ ದೇಶವನ್ನು ಇಡೀ ಜಗತ್ತಿನಲ್ಲಿ ನೀವು ನೋಡ್ತಾ ಇದ್ದೀರಿ. ಮನಮೋಹನ್ ಸಿಂಗ್ ಅವರು ಬಂದರು, ನರಸಿಂಹರಾವ್ ಅವರು, ಸುಮಾರು ಜನ ಇಲ್ಲಿರುವಂತ ಎಲ್ಲಾ ನಾಯಕರುಗಳು ಅವರೆಲ್ಲರ ದೂರದರ್ಶಿತ್ವ ಇವತ್ತು ಎಲ್ಲಾ ಕ್ಷೇತ್ರದಲ್ಲಿ ಜಗತ್ತಿನಲ್ಲಿ ಒಂದು ಬಲಾಢ್ಯ ರಾಷ್ಟ್ರ ಭಾರತ ಅಂತ ಹೇಳಿ ಇವತ್ತೇನು ಹೊರಹೊಮ್ಮಿದೆ. ನಾವೆಲ್ಲ ತಲೆ ಎತ್ತಿ ಮೆರೆಯುವಂತ ಮಾಡುವಂತ ಕೀರ್ತಿ ಇವತ್ತು ನಮ್ಮೆಲ್ಲರಿಗೆ, ನಮ್ಮ ನಾಯಕರುಗಳಿಗೆ ಸಲ್ತದೆ. ಹೀಗಾಗಿ ಆತ್ಮೀಯ ಬಂಧುಗಳೇ, ಮಾಡಿದ್ದು ಬಹಳ ಇದೆ, ಮಾಡುವಂಥದ್ದು ಬಹಳ ಇದೆ. ಇವತ್ತಿಗೂ ಇನ್ನೂ ಬಡತನ ಇದೆ, ಜಾತೀಯತೆ ಇದೆ, ಇವತ್ತಿಗೂ ಶೋಷಣೆ ಇದೆ, ದೌರ್ಜನ್ಯ ಇದೆ. ಇವತ್ತಿಗೂ ನಾವು ನೋಡ್ತಾ ಇದ್ದೇವೆ ಶ್ರೀಮಂತ ಬಡವರ ಮಧ್ಯೆ ಬಹಳ ಅಂತರ, ಅದು ದಿನೇ ದಿನೇ ಇತ್ತೀಚೆಗೆ ಬೆಳೀತಾ ಇದೆ. ಮತ್ತೆ ಇವತ್ತು ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ನಾವು ನೋಡ್ತಾ ಇದ್ದೇವೆ ಜಾತಿ ಜಾತಿಗಳಲ್ಲಿ, ಧರ್ಮ ಧರ್ಮಗಳಲ್ಲಿ ಕೆಲವೊಬ್ರು ಇವತ್ತು ಹೊಡೆದಾಡುವ ನೀತಿ ಅನುಸರಿಸಿ ಇವತ್ತು ಜನರಿಗೆ ಒಡೆಯುವಂತ ಕೆಲಸ, ಸಮಾಜವನ್ನು ಒಡೆಯುವಂತ ಕೆಲಸ ನಡೀತಾ ಇರುವಂತದ್ದು ಅತ್ಯಂತ ದುರದೃಷ್ಟಕರವಾದಂಥದ್ದು. ಹೀಗಾಗಿ ಇವತ್ತು ನಾವೆಲ್ಲರೂ ಒಂದೇ ತಾಯಿಯ ಮಕ್ಕಳು ಅನ್ನುವಂತ ರೀತಿಯಲ್ಲಿ ನಾವೆಲ್ಲ ದೇಶದ ಅಭ್ಯುದಯಕ್ಕಾಗಿ, ರಾಜ್ಯದ ಅಭ್ಯುದಯಕ್ಕಾಗಿ, ಸಮಾಜದ ಅಭ್ಯುದಯಕ್ಕಾಗಿ ನಾವೆಲ್ಲರೂ ಸಂವಿಧಾನಬದ್ಧವಾಗಿ ಇದನ್ನು ಸಮ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಸರ್ವರಿಗೂ ಸಮಬಾಳು ಸಮಪಾಲು ಅನ್ನುವಂತ ರೀತಿಯಲ್ಲಿ ನಾವು ನಡೆದುಕೊಳ್ಬೇಕಾಗ್ತದೆ. ಆ ದೃಷ್ಟಿಯಿಂದ ಇವತ್ತು ನಾವೆಲ್ಲರೂ ಕೆಲಸ ಕಾರ್ಯ ಮಾಡ್ತಾ ಇದ್ದೀವಿ ಅನ್ನುವಂತ ಮಾತನ್ನು ಹೇಳಿಕೆ ಬಯಸ್ತಾ ಇದ್ದೀನಿ. ಆತ್ಮೀಯ ಬಂಧುಗಳೇ, ಇವತ್ತು ತಾವೆಲ್ಲ ಏನು ಇಪ್ಪತ್ತು ತಿಂಗಳ ಕೆಳಗಡೆ ಇಲ್ಲಿ ನಡೆದಂತ ವಿಧಾನಸಭೆ ಚುನಾವಣೆಯಲ್ಲಿ ಈ ರಾಜ್ಯದಲ್ಲಿ ರಾಜ್ಯದ ಜನ ನಮಗೆ ಆಶೀರ್ವಾದ ಮಾಡಿದ್ದಾರೆ, ಬಹುಮತ ಕೊಟ್ಟಿದ್ದಾರೆ. ಇವತ್ತು ನಾವೆಲ್ಲ ನಮ್ಮೆಲ್ಲರ ನೆಚ್ಚಿನ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದಂತಹ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಕೊಟ್ಟ ಮಾತಿನಂತೆ ನಡೀತಾ ಇದ್ದೇವೆ, ಕೊಟ್ಟ ಭರವಸೆಗಳನ್ನು ಈಡೇರಿಸ್ತಾ ಇದ್ದೇವೆ. ಮತ್ತೆ ಇವತ್ತು ನನಗೆ ನೀವು ಗೆಲ್ಲಿಸಿದ್ದೀರಿ. ಮೊನ್ನೆ ನಡೆದಂತಹ ಲೋಕಸಭೆ ಚುನಾವಣೆಯಲ್ಲಿಯೂ ಇವತ್ತು ಮಾನ್ಯ ಸಾಗರ್ ಖಂಡ್ರೆ ಅವರಿಗೆ ಗೆಲ್ಲಿಸಿದ್ದೀರಿ. ಜವಾಬ್ದಾರಿ ಹೆಚ್ಚಿಗೆ ಇದೆ. ನಾವೆಲ್ಲರೂ ಪಕ್ಷಾತೀತವಾಗಿ ಎಲ್ಲಾ ಶಾಸಕರನ್ನು, ವಿಧಾನ ಪರಿಷತ್ತಿನ ಸದಸ್ಯರನ್ನು ತೆಗೆದುಕೊಂಡು ಈ ಜಿಲ್ಲೆಯ ಉಸ್ತುವಾರಿ ಸಚಿವನಾಗಿ, ರಾಜ್ಯದ ಅರಣ್ಯ ಮತ್ತು ಜೀವಿ ಪರಿಸ್ಥಿತಿ ಇಲಾಖೆಯ ಸಚಿವನಾಗಿ ನಿಮ್ಮೆಲ್ಲರಿಗೆ, ನೀವೆಲ್ಲ ಎಲ್ಲಿ ಬೇಕಾದ್ರೂ ಬೀದರ್ನವ್ರು ಹೋದ್ರು ಹೆಮ್ಮೆಯಿಂದ ಹೇಳ್ಕೊಳ್ಬಹುದು, ನಮ್ಮ ಉಸ್ತುವಾರಿ ಮಂತ್ರಿ ಈಶ್ವರ್ ಖಂಡ್ರೆ ಅವರಿದ್ದಾರೆ, ತಲೆ ಎತ್ತಿ ನಿಮ್ಗೆ ಗೌರವ ಕೊಡುವಂತಹ ರೀತಿಯಲ್ಲಿ ಸೇವೆ ಮಾಡ್ತಾ ಇದ್ದೇನೆ ಅನ್ನುವಂಥ ಮಾತನ್ನು ಹೇಳಿಕೆ ಬಯಸ್ತಾ ಇದ್ದೇನೆ. ಆತ್ಮೀಯ ಬಂಧುಗಳೇ, ಇವತ್ತು ನೀವು ನೋಡಿ, ಇಡೀ ದೇಶದಲ್ಲಿ ಕರ್ನಾಟಕ ಒಂದು ಮಾದರಿ, ಆದರ್ಶ ಅಂತ ಹೇಳ್ಬೋದು. ಇವತ್ತೇನು ನಾವೆಲ್ಲ ಕೂಡಿ ಐದು ಗ್ಯಾರಂಟಿಗಳು ನಾವು ಅನುಷ್ಠಾನಕ್ಕೆ ತಂದಿದ್ದೇವೆ. ಐದು ಗ್ಯಾರಂಟಿ ಘೋಷಣೆ ಮಾಡಿದಂತಹ ಸಂದರ್ಭದಲ್ಲಿ ಅನೇಕರು ನಮ್ಮ